Good morning ಎಲ್ರಿಗೂ. ನಮ್ಮ ಮುಂಜಾನೆ ನೋಡ್ರಿ ಹೆಂಗೆ ಶುರು ಆಗಿತ್ತು. ನಮ್ಮಿಬ್ಬರು ಹುಲಿಗಳು ಎದ್ದು ಆಡಕತ್ತಿದ್ರು. ಇವ ದೊಡ್ಡ ಹುಲಿ ಏನಲ್ಲಕತ್ತಿದಂದ್ರೆ ನಡಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತಿಕೊಂಡು. ಆ್ಯಕ್ಚುಲಿ ನಮ್ಮ ಗುಂಡ್ಯಾಗ ಇಲ್ಲಿ ದಾಟಕ್ಕೆ ಗೊತ್ತಾಗವಲ್ತಾಗಿತ್ತಲ್ಲ. ಟೈಮ್ ನೋಡ್ರಿ ಮುಂಜಾನೆ ಏಳು ಆಗ್ಲತ್ತು, ಕ್ಲಿಯರ್ ಇಲ್ಲ ಬಟ್ ಅಷ್ಟೇ ಏಳರ ಮೇಲೆ ಅದ ನೋಡ್ರಿ ಕಾಟ. ಅದೇ ತೋರ್ಸಾಕತ್ತಿದ್ದ. ಏಳಕ್ಕೆ ಶುರು ಮಾಡ್ಕೊಂಡ ನೋಡ್ರಿ. ಅವನಿಗೆ ಹೆಂಗೋ ಹಂಗೆ ಮತ್ತು ಮ್ಯಾಲೆ ಹತ್ತಿಸೇ ಬಿಟ್ಟ. ಇಲ್ಲ ಮ್ಯಾಲಿನ ರೂಮಿಗೆ ಬಂದು ಇಲ್ಲಿ ಹೇಳಾಕತ್ತಿದ್ದ, ಬಾ ಇಲ್ಲಿ ನಿಂದ್ರ ಬಾ ಇಲ್ಲಿ ಹೇಳಾಕತ್ತಿದ್ದ ಅವನಿಗೆ. ಅಯ್ಯಪ್ಪ ಇವರು ಓಡಾಡ್ತಾನ ಸಾಕಾಗಲ್ಲಾಗೈತಿ. ಇವನು ಅವ್ನು ಬೆನ್ನತ್ತಿ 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 ಹೊಂಟಿದ್ದ ನೋಡ್ರಿ. ಅವ ಹೆಂಗೆ ಮನಾತ್ ಕೂಡ್ತಾನ. ಆಯ್ತು ಅವ ಹಿಂದೆ ಹೊಂಟಿದ್ನ, ಇವ ಹೆಂಗೆ ಹೊಂಟನ ಅಂತಿಕೊಂಡು ಅವ್ನ ಹಿಂದೆ ಇವ ಹೊಂಟಾನ ನೋಡ್ರಿ. ಅವ್ನಿಗೆ ಕರಿತಾನೆ, ಏ ಏ ಬಾ ಇಲ್ಲಿ ನೀ ನೀ ಬಾ ಇಲ್ಲಿ ಅಂತಿಕೊಂಡು. ಮುಂಜಾನೆ ಎದ್ದು ಇವ್ರಿಬ್ರದ್ದು ಆಟ ಶುರು ಆಗೈತೆ. ಇವ ನೋಡ್ರಿ ಇಳ್ಯೋದು ಕಲ್ತು ಬಿಟ್ಟ. ಅಲ್ಲಿ ಓಡಾಡ್ಲಾರ್ದವ ಇಲ್ಲ ಅವನಿಗೆ ಎಲ್ಲೋ ಆಜಾದ್ ಪಂಚಿ ಆದಂಗೆ ಆಗ್ಯಾನವ. ಒಂದು ಸೌನ್ ಅಲ್ಲಿಂದ ಇಲ್ಲಿ ಇಲ್ಲಿಂದ ಇಲ್ಲಿ ಒಡ್ಡಾಡೋದೇ ಒಡ್ಡಾಡೋದು. ಯಪ್ಪ ಅವನಿಗೆ ಹಿಡಿಯೋದ್ರಾಗ ನೋಡ್ರಿ ಅವ ಆಲ್ರೆಡಿ ಅಲ್ಲಿ ಹೋಗಿದ್ದ, ಮತ್ತೆ ಇವ್ನಿಗೆ ಇಲ್ಲಿ ಕರ್ಕೊಂಡು ಹೋಗ್ತಾನೆ. ತಾವೊಂದು ಎಲ್ಲ ಕಲ್ತು ಬಿಟ್ಟಾನ. ಇವನಿಗೂ ಆಯ್ತು ಅಲ್ಲಿಂದ ಇಲ್ಲಿ ಇಲ್ಲಿಂದ ಇಲ್ಲಿ ಓಡಾಡ್ಸ್ಕೋತ ಹೋಗ್ಬಿಡ್ತಾನೆ. ಆಯಿತು, ನಾವು ಸ್ವಲ್ಪ ಫ್ರೆಶ್ ಅಪ್ ಆದ್ವಿ. ಚಿ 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 ತಿನ್ಬೇಡ ತಿನ್ಬೇಡ. ನಾವು ಒಂದು ಸ್ವಲ್ಪ ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗಿ ಸಂಗಮ್ ಅಂತ ಟೆಂಪಲ್ ಅದಲ್ಲ ಅಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಕನ್ಫ್ಯೂಷನ್ ಆಗತ್ತೆ, ಯಾರು ಎಲ್ಲಿ ಕೂಡಬೇಕು, ಯಾರು ವೆಹಿಕಲ್ ಮೇಲೆ ಕೂಡಬೇಕು, ಯಾರು ನಡೆಸ್ಬೇಕು ಅಂತಿಕೊಂಡು. ಇಷ್ಟರೊಳಗೆ ನಾನು ನನ್ನ ಮೊಬೈಲೇ ಬಿಟ್ಟು ಹೊಂಟಿದ್ದೆ. ನಮ್ಮ ಮಮ್ಮಿಗಳತ್ತಿ ಕೊಡೆಯವ್ವ ಮೊಬೈಲ್ ಕೊಡೆಯವ್ವ ಅಂತಿಕೊಂಡು. ಅವ ನೋಡ್ರಿ ಇಲ್ಲ ಅವ್ರಪ್ಪನ ಹಿಂದೆ ಕೂಡ್ಬೇಕಂತವ. ಅದಕ್ಕೆ ಮತ್ತೆ ನಾನೇ ಕೂಡ್ಸ್ಕೊಂಡು ಕೂತಿದ್ದೆ. ನನ್ನ ಮಗ ಅಲ್ಲಿ ಅವ್ರ ಮಾಮಿ ಬಲ್ಲಿ ಕುಂತಿದ್ದ. ಆಯಿತು, ಇಲ್ಲಿ ನೋಡ್ರಿ ನೀರು ಬಂದವ, ಫುಲ್ಲು ಹೊಳಿ ಬಂದ್ಬಿಟ್ಟದ. ಅದಕ್ಕೆ ಅಲ್ಲಿ ದಂಡೆಗೆ ನಿಂತಿದ್ವಪ್ಪ. ನಮಗಂತೂ ಮಧ್ಯೆ ಸುಮ್ಮನೆ ಕಿರಿಕಿರಿ, ಯಾಕೆ ಸುಮ್ಮನೆ ಹತ್ತಿರ ಹೋಗ್ಬೇಕಂತಿಕೊಂಡು ನಾವು ಒಬ್ಬಾಕಿನೇ ಹೋಗಿ ಕಾಲು ಕಾ ಅಲ್ಲಿ ದೂರಿಂದ ಬಂದಿನಲ್ಲ ಮತ್ತೆ ಯಾಕಂತ ಸ್ವಲ್ಪ ಕಾಲದು ತಗೊಂಡು ತಲೆ ಮೇಲೆ ನೀರು ಸಿಡ್ಸ್ಕೊಂಡು ಮತ್ತು ಸ್ವಲ್ಪ ಕೈದಾಗ ಒಂದು ಸ್ವಲ್ಪ ನೀರು ತಗೊಂಡು ನಮ್ಮ ಗುಂಡನ ಮುಖದ ಮೇಲೆ ಸಿಡಿಸಿದ್ದೆ ನಾನು. ಅಲ್ಲಿ ಔದುಂಬರ ಗಿಡಕ್ಕೆ ಬಂದು ಇಲ್ಲೆಲ್ಲ ಪಾರಣ ಹಚ್ಚಿದವರು ಇಲ್ಲೆಲ್ಲ ಕತೆ ಓದ್ತಾರೆ. ಆಮೇಲೆ ಇಲ್ಲಿ ಔದುಂಬರ ಗಿಡಕ್ಕೆ ನಿಮ್ಗೇನಾದರೂ ಏನಾರ ಭಕ್ತಿ ಇತ್ತು ಅಂತಿಕೊಂಡಂದ್ರೆ ಅಲ್ಲೇನೋ ದಾರ ಕಟ್ಟಿ ಇದು ಮಾಡ್ತಾರೆ. ಸೊ ಎಲ್ಲರಿಗಂತೂ ಹಿಸ್ಟ್ರಿ ಗೊತ್ತಿದ್ದಿದ್ದೇ ಅದ ದತ್ತಾತ್ರೇಯ ಟೆಂಪಲ್ದು ಏನದ ಅಂತಿಕೊಂಡು. ಇದ್ರ ಬಗ್ಗೆ ನಾನು ಜಾಸ್ತಿ ಹೇಳಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ಆಲ್ರೆಡಿ ಇದಕ್ಕೆ ಎಷ್ಟು ಹೇಳಿದ್ರು ಸಾಕಾಗಂಗಿಲ್ಲ. ಸೊ ಹಂಗಾಗಿ ನಮ್ಮ ಗುಂಡ್ಯಾಗ ಸುಸ್ತಾಗಿತ್ತು, ಅವ್ರ ಮಾಮಿಗೂ ಸುಸ್ತಾಗಿತ್ತು, ಇಬ್ಬರು ಕೂತ್ಬಿಟ್ಟಿರು ಅಲ್ಲೇ. ಇಲ್ಲಿ ನೋಡ್ರಿ ಇನ್ನೊಂದು ಸತಿ ಈ ಸೈಡ್ ಬಂದಿದ್ವಲ್ಲ, ಇಲ್ಲೆಲ್ಲ ಇದು ಟನಲ್ ಎಲ್ಲ ಫುಲ್ ತುಂಬೇ ಬಿಟ್ಟಿತ್ತು, ಅಷ್ಟು ನೀರು ಬಂದಿದ್ದು ನೋಡ್ರಿ. ಫುಲ್ಲು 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 ನೀರು ಬಂದಿದ್ದು. ಲಾಸ್ಟ್ ಟೈಮ್ ನಾ ಯಾವಾಗೋ ಇಲ್ಲಿಂದ ಹೋಗೋ ಟೈಮಿಗೆ ವಿಸಿಟ್ ಮಾಡಿದ್ದೆ ಮೇದಾಗ, ಸಾರಿ ಏಪ್ರಿಲ್ದಾಗ. ಅವಾಗಂತೂ ಫುಲ್ ಎಲ್ಲ ಉಸುಕೆ ಕಾಣಕತ್ತಿತ್ತು. ಇವಾಗ ಫುಲ್ ಮಳೆ ಚಲೋ ಆಗ್ಯದಲ್ಲ ಈ ಸಲ ದೇವ್ರ ಕೃಪೆಯಿಂದ, ಸೊ ಚಲೋ ಆಯಿತು. ಮತ್ತು ಆಯಿತು ಮುಗಿಸ್ಕೊಂಡು ನಾವು ಅಲ್ಲಿಂದ ಬಂದು ಒಳಗೆ ಟೆಂಪಲಿಗೆ ಎಂಟ್ರಿ ಕೊಡಾಕತ್ತಿದ್ವಿ.
ದರ್ಶನ ಮಾಡಿಕೊಂಡು ಆಯ್ತು. ಇಲ್ಲಿ ನಾನು ನಮ್ಮ ತಮ್ಮ ನನಗೇನೋ ಕಾಡ್ಸ್ಕೋತ ಕೂತಿದ್ದ. ಇಲ್ಲಿ ನೋಡ್ರಿ, ನೀವು ಯಾರ್ಯಾರಿಗೆ ಹೋಗಲ್ಲಲ್ಲ, ನೋಡಿಲ್ಲಲ್ಲ, ಇಲ್ಲಿ ನನ್ನ ದೇವ್ರ ದರ್ಶನ ಮಾಡಬಹುದು. ಇಲ್ಲಿನೂ ನೋಡ್ರಿ, ನಾವಿಲ್ಲಿ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಬ್ಯಾಕ್ ಸೈಡ್ ಒಂದು ದೇವ್ರದ್ದು ಟ- ಮೂರ್ತಿ ಅದ. ಇಲ್ಲಿ ನಾವು ಕುಂತಿದ್ವಿ. ಈ ಮುಂದಿಂದು ಲೈವ್ ನೀವು ನಮ್ಮ ತಮ್ಮನ ದನಿಂದೇ ಕೇಳ್ರಿ, ನನಗೆ ಹೆಂಗೆ ಕಾಡಿಸ್ಕೋತ ಕುಂತಿದ್ನಲ್ಲ ನೋಡ್ರಿ.
ನೋಡ್ರಿ, ನಾವು ಸಂಗಮ್ ಬಂದಿದೇವು. ಗುಂಡ್ಯಾಗ ಕರ್ಕೊಂಡಿ, ಕಿಯಾನ್ಸಿ ಕರ್ಕೊಂಡಿ. ಸಂಗಮ್ದಾಗ ಫುಲ್ ಹೊಳಿ ಅದರಿ, ಹೊಳಿ ತುಂಬ್ಯಾದ್ರಿ. ಗುಂಡ್ಯಾ, ಕಿಯಾನ್ಸ, ಪಾರ್ಥ, ಕಿಯಾನ್ಸ ಆಟ ಆಡ್ಲತ್ತಾರ ನೋಡ್ರಿ. ಗುಂಡ್ಯಾಗ ಬೋಟ್ದಾಗ ಹೋಗಕ್ ಕಾಯಸ್ರಿ, ಅವ್ರ ಮಮ್ಮಿ ಬ್ಯಾಡ ಅಲ್ಲತ್ತಾಳ್ರಿ.
ಕೇಳಿದ್ರಲ್ಲ ನಾನು ಹೆಂಗೆ ವಿಡಿಯೋ ಮಾಡ್ತೀನಿ ಅನ್ನೋದು, ನಾ ಹೆಂಗೆ ಮಾತಾಡ್ತೀನಿ ಅನ್ನೋದು ನಮ್ಮ ತಮ್ಮ ಹೇಳ್ಕೊಡಕತ್ತಿದ್ದ, ಅಂದ್ರೆ ಹೇಳಕತ್ತಿದ್ದ ಅವ. ಆಯಿತು, ಮತ್ತು ನಾವು ಆ್ಯಸ್ ಯೂಶ್ವಲು ಮನೆಗೆ ಬ್ಯಾಕ್ ಹೋಗಬೇಕು ಅಂತಿಕೊಂಡು ಹೊಂಟಿದ್ವಿ. ಇಲ್ಲಿ ನೋಡ್ರಿ, ನಮ್ಮ ಗುಂಡ್ಯಾ ನಿದ್ದೆ ಬರಾಕತ್ತಿತ್ತು ಅನ್ಸ ಅವನ. ಅವ ಸುಸ್ತಾಗಿದ್ದ, ಇಬ್ಬರು ಸುಸ್ತಾಗಕತ್ತಿದ್ರು. ಮತ್ತು ನಮಗೆ ಮೇನ್ ಟೆಂಪಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಇದು ವ್ಯೂಸ್ ನೋಡ್ರಿ, ಹನುಮಂತಂದು ಮೂರ್ತಿ ಎಷ್ಟು ಚಲೋ ಅದಲ್ಲ ಕೊಂಡು ಆಯಿತು. ಸಂಜೆಗೆ ಗುಗ್ಗರಿ ಮಾಡಾಕತ್ತಿದ್ರು, ಎಲ್ರಿಗೂ ಕೊಡಬೇಕಲ್ಲ, ಈಗ ಹಾಲು ಎರಿಬೇಕಿತ್ತಲ್ಲ ಮನ್ಯಾಗ. ಸೊ ಗುಗ್ಗರಿ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಬೇಕಿತ್ತು. ನಮ್ಮ ಮಮ್ಮಿಗೆ ಅದೇ ಕೇಳಕತ್ತಿದ್ದೆ, ಇದ್ರಾಗ ಏನೇನು ಹಾಕ್ತಾರ, ಏನೇನು ಮಾಡ್ತಾರಂತ. ಭಾಳ ಚಲೋ ಆಗ್ತದೆ ಇದು, ಸಿಂಪಲ್ಲೇ ಇರ್ತದೆ ಬಟ್ ಸೂಪರಾಗಿರ್ತದೆ ಟೇಸ್ಟಾಗಿ, ನನಗಂತೂ ಇಷ್ಟ ಆಗ್ತದೆ. ಇದ್ರ ಜೊತೆಗೆ ಏನಂತಾರೆ, ಕೆಲವರು ಪೂರಿ ಜೊತೆನೂ ಹಚ್ಕೊಂಡು ತಿಂತಾರಲ್ಲ. ಸೊ ನಾವೇನಿಲ್ಲ, ನಾರ್ಮಲಾಗಿ ಹಾಗೆ ಎಲ್ಲರ ಮನೆಗೆ ಬೀರೋದಿರ್ತದಲ್ಲ, ಹಂಗಾಗಿ ಅವೆಲ್ಲ ಮಾಡಿದ್ವಲ್ಲ ಫರಾಳ, ಅವೆಲ್ಲ ಹಾಕಿ ಇದು ಹಾಕಿ ಇಲ್ಲಿ ಅದೇ ಸಂಜೆಗೆ ನಾವು ನೈವೇದ್ಯ ಇಟ್ಟು ನಾಗರದ್ದು ಚಿತ್ರ ಇಳಿಸಿದ್ಲು ಕೀರ್ತಿ. ಅದಕ್ಕೆ ಹಾಲೆಲ್ಲ ಎರೆದು ಹಾಲೆಲ್ಲ ಎರೆದಾದ್ಮೇಲೆ ಇಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಬಂದಿದ್ರಲ್ಲ, ಅವ್ರ ಜೊತೆ ಸ್ವಲ್ಪ ಮಾತಾಡ್ಕೋತ ಕುಂತಿದ್ವಿ. ಆಯಿತು, ಮುಗಿದಾದ್ಮೇಲೆ ಊಟ ಗೀಟ ಮಾಡಿಕೊಂಡು ಇವ್ರ ಜೊತೆ ಆಟ ಆಡಿದ್ರೆ ದಿನ ಹೋಗೋದೇ ಗೊತ್ತಾಗಂಗಿಲ್ಲ. ಪ್ಲೀಸ್ ನನ್ನ ವಿಡಿಯೋ ಎಲ್ಲರೂ ನೋಡ್ತೀರಲ್ಲ, ಸ್ವಲ್ಪ ಲೈಕ್ ಮಾಡಿರಿ, ಕಂಜೂಸ್ ಮಾಡಬೇಡ್ರಿ ಲೈಕ್ ಮಾಡೋಕೆ. ನಿಮ್ದೊಂದು ಲೈಕ್ ನನಗೆ ಭಾಳ ಸಪೋರ್ಟ್ ಆಗ್ತದೆ. ಶೇರ್ ಮಾಡಿರಿ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. Thank.